ಇನ್ನು ವಿಧಾನಸಭೆ ಚುನಾವಣೆಯಲ್ಲಿ ಹೀನಾಯವಾಗಿ ಸೋಲನ್ನ ಕಂಡರೂ ಕೂಡ BJP ಈವರೆಗೂ ಬುದ್ಧಿ ಕಲ್ತಿಲ್ವಾ ಅನ್ನುವಂತಹ ಪ್ರಶ್ನೆ ಎದುರಾಗ್ತಾ ಇದೆ. 5 ಕ್ಷೇತ್ರಗಳ ಪೈಕಿ 4ರಲ್ಲಿ ಸೋತರೂ ಕೂಡ ಸಂಘಟನೆ ಮಾಡೋದಕ್ಕೆ ಹಿಂದೇಟು ಹಾಕಲಾಗ್ತಾ ಇದೆ. ಕೊಪ್ಪಳದಲ್ಲಿ ಸೋಲಿನ ಸುಳಿಯಿಂದ BJP ಟೀಮ್ ಈವರೆಗೂ ಹೊರಬಂದಿಲ್ಲ. ಇನ್ನು ಜಿಲ್ಲಾಧ್ಯಕ್ಷರ ನೇಮಕ ಇಲ್ಲದೆ ಬಿಜೆಪಿಯ ಟೀಮ್ ಸಂಘಟನೆಯಲ್ಲಿ ಕುಸಿತವನ್ನ ಕಾಣ್ತಾ ಇದೆ. ಇನ್ನು BJP ನಾಯಕರು ಸಂಘಟನೆಯ ಕೊರತೆಯಿಂದಾಗಿ ಕಾರ್ಯಕರ್ತರಲ್ಲಿ ಆತಂಕ ಕೂಡ ಎದುರಾಗ್ತಾ ಇದೆ. ಒಂದೆಡೆ ನಾಯಕತ್ವ ಇಲ್ಲ, ಮತ್ತೊಂದು ಕಡೆಯಲ್ಲಿ ಸಂಘಟನೆ ಆಗ್ತಾ ಇಲ್ಲ. ಹೀಗಾಗಿ ಕಾರ್ಯಕರ್ತರಲ್ಲಿ ಇದು ಆತಂಕವನ್ನ ಹುಟ್ಟುಹಾಕ್ತಾ ಇದೆ. ಇನ್ನು ಮತ್ತೊಂದೆಡೆಯಲ್ಲಿ ಮಾಜಿ ಶಾಸಕರಾದಿಯಾಗಿ ಹಾಲಿ ಶಾಸಕರು ಕೂಡ ಸಂಘಟನೆಯನ್ನ ಕೈಗೊಳ್ಳದೆ ಈವರೆಗೂ ಕೂಡ ನಿರಂತರವಾಗಿ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ಮಾತ್ರ ಪೈಪೋಟಿ ಮಾಡ್ತಾ ಇದ್ದಾರೆ. ಮಾಜಿ ಶಾಸಕರು ಕೇವಲ ಜಿಲ್ಲಾಧ್ಯಕ್ಷ ಸ್ಥಾನಕ್ಕಾಗಿ ಮಾತ್ರ ಪೈಪೋಟಿ ಮಾಡ್ತಾ ಇದ್ದಾರೆ. ಮಾಜಿ ಶಾಸಕ ಬಸವರಾಜ್ ದಡೇಸುಗೂರು, ಪರಣ್ಣ ಮುನವಳ್ಳಿ, ಹಾಲಪ್ಪ ಆಚಾರ್ ಜಿಲ್ಲಾಧ್ಯಕ್ಷ ಸ್ಥಾನಕ್ಕಾಗಿ ಮಾತ್ರ ಪೈಪೋಟಿ ಮಾಡ್ತಾ ಇದ್ದಾರೆ. ಆದರೆ ಸಂಘಟನೆ ಇಲ್ಲದೆ BJP ಬಹಳಷ್ಟು ಸೊರಗ್ತಾ ಇದೆ. ಮತ್ತೊಂದೆಡೆಯಲ್ಲಿ ಕಾಂಗ್ರೆಸ್ ಕಡೆಯಲ್ಲಿ BJP ಮುಖಂಡರು ವಲಸೆಯನ್ನ ಹೋಗ್ತಾ ಇದ್ದಾರೆ. ಯಾರ್ಯಾರು ಸ್ಥಳೀಯ ಮುಖಂಡರಿದ್ದಾರೆ, ಅವರು ಕಾಂಗ್ರೆಸ್ ಪಕ್ಷದತ್ತ ವಲಸೆ ಹೋಗ್ತಾ ಇದ್ದಾರೆ ಅಂತ BJP ಕಾರ್ಯಕರ್ತರು ನೋವನ್ನ ತೋಡ್ಕೊಂಡಿದ್ದಾರೆ.